ಆಹಾರ ಬೆಳೆಗಳ ಕೊಯ್ಲು ಅಥವಾ ಆಹಾರ ತಯಾರಿಕೆಯ ನಂತರ ಆಹಾರ ಸ್ವಲ್ಪ ದಿವಸ ಇಡಬೇಕು ಅಥವಾ ನಾಲ್ಕು ದಿವಸಕ್ಕೆ ಇಡಬೇಕು, ಈ ರೀತಿಯೆಲ್ಲ ಇದ್ದಾಗ ಅದಕ್ಕೆ ಸೂಕ್ಷ್ಮ ಜೀವಿಗಳ ಬಾಧೆ ಇರ್ತದೆ, ಹಾಳು ಮಾ ಹಾಳಾಗ್ಬೋದು ಅಥವಾ ಅದು ಡ್ರೈ ಆಗಿ ತಿನ್ನಲಿಕ್ಕೆ ಬಳಕೆ ಆಗದಿದ್ದ ರೀತಿಯಲ್ಲಿ ಇರಬಹುದು, ನಮಗೆ ವರ್ಷಗಟ್ಟಲೆ ಇಡಬೇಕಾಗಿ ಬರ್ಬೋದು. ಇಂತಹ ಸಂದರ್ಭದಲ್ಲಿ ನಾವು ಯಾವ ಕ್ರಮಗಳನ್ನು ಕೈಗೊಳ್ತೇವಲ್ಲ ಅದನ್ನು ಉಳಿಸಿಕೊಳ್ಳಿಕ್ಕೆ ಇದನ್ನೇ ನಾವು ಆಹಾರ ಸಂರಕ್ಷಣೆಯ ವಿಧಾನಗಳು ಅಂತ ಕರೆಯುವಂಥದ್ದು. ಇದು ಬಹಳ ಹಿಂದಿನಿಂದಲೇ ಈ ಅನೇಕ ಪದ್ಧತಿಗಳನ್ನು ಆಚರಿಸಿಕೊಂಡು ಬರ್ತಾ ಇದ್ದರು ಇದನ್ನು ಉಳಿಸಿಕೊಳ್ಳಿಕ್ಕೋಸ್ಕರ. ಆವಾಗಲೂ ಕೂಡ ಮಣ್ಣಿನ ಮಡಿಕೆಯಲ್ಲಿ ಅದನ್ನಿಟ್ಟು ನೆಲದ ಒಳಗಡೆಗೆ ಅದನ್ನು ಒಂದು ರೀತಿಯ ಶೈತ್ಯೀಕರಣ ಮಾಡ್ತಾಯಿದ್ರು. ನಾವು ಫ್ರೀಝರಲ್ಲಿ ಇಡ್ತೇವೆ ಅಥವಾ ಫ್ರಿಜ್ಜಲ್ಲಿ ಇಡ್ತೇವೆ. ಇನ್ನು ಒಣಗಿಸುವಂಥದ್ದು, ಅದರಲ್ಲಿ ಬಹಳ ವಿಧಾನಗಳಿದೆ. ಸೂರ್ಯನ ಬೆಳಕಲ್ಲಿ ಒಣಗಿಸೋದು, ಬಿಸಿ ಗಾಳಿಯನ್ನು ಹಾಯಿಸಿ ಒಣಗಿಸೋದು, ಇನ್ನು ಡ್ರೈ ಏರ್ ಮಾಡಿ ಮೆಷಿನ್ನ ಒಳಗಡೆ ಇಟ್ಟು ಒಣಗಿಸುವಂಥದ್ದು, ಈ ರೀತಿಯಾದಂಥ ವ್ಯಾಕ್ಯೂಮ್ ಡ್ರೈಯಿಂಗ್, ಇದೆಲ್ಲ ವಿಧಾನಗಳನ್ನು ನಾವು ಬಳಸ್ತಾ ಇದ್ದೇವೆ. ಇನ್ನು ಆಧುನಿಕ ವಿಧಾನಗಳಲ್ಲಿ ಹೇಳಿದರೆ ನಾವು ಈಗ ಪ್ಯಾಕೇಜ್ ಫುಡ್ಡೆಲ್ಲ ಪ್ಯಾಕೇಜ್ ಮಾಡ್ತಾ ಇದ್ದೇವೆ, ಪ್ಯಾಕಲ್ಲಿ ಕೊಡ್ತಾ ಇದ್ದೇವೆ. ಈ ಪ್ಯಾಕೆಟಲ್ಲಿ ಒಳಗಡೆಗೆ ಅದು ವಸ್ತುಗಳು ಹಾಳಾಗದಿದ್ದ ಹಾಗೆ, ಉದಾಹರಣೆಗೆ ಕರ್ಕುಲು ತಿಂಡಿ ಎಲ್ಲ ತುಂಬಿಸ್ತಾರಲ್ಲ, ಅದರ ನೀವು ನೋಡಿರ್ಬೋದು, ಅದೊಂಥರ ಉಬ್ಬಿದ ರೀತಿಯಲ್ಲಿ ಇರ್ತದೆ. ಅದರ ಒಳಗಡೆಗೆ ಸಾರಜನಕ ಅನಿಲವನ್ನು ತುಂಬಿಸಿರ್ತಾರೆ. ಅಂದರೆ ಇಷ್ಟೊಂದು ವಿಧಾನಗಳಲ್ಲಿ ನಾವು ಆಹಾರವನ್ನು ಸಂರಕ್ಷಿಸುವಂತಹ ರೀತಿಯನ್ನು ಮಾಡಿದ್ದೇವೆ. ಕ್ಯಾನಿಂಗ್ ಅಂತ ಮಾಡ್ತಾರೆ, ಇನ್ನು ವಿಕಿರಣಗಳನ್ನು ಹಾಯಿಸ್ತಾರೆ. ಇದೆಲ್ಲ ವಿಧಾ ವಿಧಾನಗಳು ನಿಮಗೆ ಪರೀಕ್ಷೆಗಳಿಗೆ ಕೇಳುವಂತಹ ವಿಚಾರಗಳು.